ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮೇಡಮ್ ನಮಸ್ತೆ.
ಹಾ, ನಮಸ್ತೆ.
ಮೇಡಮ್, ಒಂದು ಕಡೆ ನಿಮ್ಮ ಬೆಂಬಲಿಗರು ನೀವು ಬಂಡಾಯವಾಗಿ ಸ್ಪರ್ಧೆ ಮಾಡಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಒಂದಷ್ಟು ಆಫರ್ಗಳು ಬರ್ತಾ ಇದೆ, ಸಿಎಂ DCM ಕೂಡ ಸಂಧಾನಕ್ಕೆ ಮುಂದಾಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನ್ ಹೇಳ್ತೀರಿ?
ನೋಡಿ, ಆ ಥರ ಏನು ಆಫರ್ಗಳೇನು ಬಂದಿಲ್ಲ ಯಾವ ಥರದ್ದು. ನಿನ್ನೆ ಮೀಟಿಂಗ್ ಆಯಿತು.
ಹ್ಮ್
ಬಟ್ ನನಗೆ ನನ್ನ ಸ್ವಾಭಿಮಾನದ ಪ್ರಶ್ನೆ, ನನಗೆ ಈಗ ಅವರು ಹೋಗ್ಬಿಟ್ಟು ಅಲ್ಲಿ ವರ್ಕ್ ಮಾಡಿ ಅಂದ್ರು.
ಹ್ಮ್
ನನಗೆ ಈಗ ಸದ್ಯಕ್ಕೆ ನಾನು ತಟಸ್ಥ ಉಳಿಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಯಾಕಂದ್ರೆ ಪಾರ್ಟಿಯಲ್ಲಿ ಇಷ್ಟೊಂದೆಲ್ಲ ಕೆಲಸ ಮಾಡಿದೀನಿ. ಕೇವಲ ವೀಣಾ ಕಾಶಪ್ಪನವ್ರು ಹಂಗಂದ್ರೆ ಸಂಘಟನೆ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಇದಕ್ಕಷ್ಟೇ ಸೀಮಿತರಾದ್ರ ಯಾವ ಅರ್ಹತೆನೂ ಇಲ್ಲ. ಹಾಗಾದ್ರೆ MLA, MPO, ಎನ್ಕೋ ಕಾಂಟೆಸ್ಟ್ ಮಾಡೋದಕ್ಕೆ ನನ್ಗೆ ಅರ್ಹತೆ ಇಲ್ಲ ಅಂತ ಆಯ್ತಲ್ಲ. ನಾನೇನು ಕೆಲಸ ಮಾಡಿಲ್ಲ, ಜಿಲ್ಲೆಯಲ್ಲಿ ನನ್ನ ಹೆಸರು ಇಲ್ಲ ಅಂತ ಹೇಳಿದ್ರು.
ಹ್ಮ್
ಈ ಒಂದು ಉದ್ದೇಶದಿಂದ ನಂಗೆ ಸ್ವಲ್ಪ ಬೇಜಾರಾಗಿದೆ, ಅಸಮಾಧಾನ ಆಗಿದೆ, ಅನ್ಯಾಯ ಆಯ್ತಲ್ಲ. ಇವತ್ತು ದುಡ್ದೋರಿಗೆ ಕೂಲಿ ಕೊಡ್ಬೇಕು ಅಂತ ಹೇಳ್ತಾರೆ ಒಂದ್ ಕಡೆ. ಇವತ್ತು ನಾನು ದುಡ್ದಿದ್ದೀನಿ, ನನಗೆ ಕೂಲಿ ಸಿಕ್ಕಿಲ್ಲ ಅಂತಂದ್ಮೇಲೆ ನಂಗೆ ತುಂಬಾ ಬೇಜಾರಾಗಿದೆ. ನಾನು ನನ್ನ ಮತದಾರರಿಗೆ ಹೋಗಿ ನಾನು ಏನಂತ ಕೇಳಕ್ಕಾಗಿದೆ, ನನ್ಗೆ ಅನ್ಯಾಯ ಆಗಿದೆ ಅಂದು ಮತ ಹಾಕಿ ಅಂತ ಹೇಳೋದಕ್ಕಾಗಲ್ಲ. ಇದಕ್ಕೆ ನಾನು ಆತ್ಮಸಾಕ್ಷಿ ಒಪ್ಪಲ್ಲ. ಆ ಒಂದು ನಿಟ್ಟಿನಲ್ಲಿ ನಾನು ಒಂದು ಚುನಾವಣೆ ಇದರಿಂದ ಸ್ವಲ್ಪ ನಾನು ತಟಸ್ಥ ಉಳಿಬೇಕು, ಈ ಈ ಸಂದರ್ಭದಲ್ಲಿ ನಾನು ತಟಸ್ಥ ಉಳಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ.
ಓಕೆ, ಇನ್ನು ಜಿಲ್ಲೆ ಶಾಸಕರು ಕೂಡ ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿಲ್ಲ ಅನ್ನುವಂಥದ್ದನ್ನ ಸಿಎಂ ನಿಮ್ಗೆ ಹೇಳಿದ್ದಾರೆ ಅನ್ನುವಂಥ ಒಂದು ಮಾತಿದೆ.
ಹೌದು ಹೌದು, ನಿನ್ನೆ ಹೇಳಿದ್ರು ಜಿಲ್ಲೆ ಯಾವೊಬ್ಬ ಶಾಸಕರು ನಿನ್ನ ಹೆಸರು ಹೇಳಿಲ್ಲ, ಹಂಗಾಗಿ ನಾವು ಟಿಕೆಟ್ ಕೊಡ್ಲಿಲ್ಲ. ಸಂಯುಕ್ತ ಪಾಟೀಲ್ ಅವರು ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರ ಹೆಸರು ಹೇಳಿದ್ದಾರೆ, ಹಂಗಾಗಿ ಅವ್ರಿಗೆ ಕೊಟ್ಟಿದ್ದೀವಿ ಅಂತ.
ಹ್ಮ್
ಇದು ಅವ್ರ ಪಾರ್ಟಿಗೆ ಬಿಟ್ಟು ವಿಚಾರ. ಬಟ್ ನನ್ನ ಜಿಲ್ಲೆ ಜನರಿಗೆ ಗೊತ್ತು ನಾನು ಏನ್ ಕೆಲಸ ಮಾಡಿದೀನಿ ಬಿಟ್ಟಿದೀನಿ ಅಂತ. ಇದಕ್ಕೆಲ್ಲ ಉತ್ತರ ಜಿಲ್ಲೆ ಜನರು ಕೊಡ್ತಾರೆ, ನಾನೇನು ಉತ್ತರ ನೀಡೋ ಅಗತ್ಯ ಇಲ್ಲ ಇದಕ್ಕೆಲ್ಲ.
ಹ್ಮ್
ನನಗೇನು ನಿನ್ನೆ ಪಾರ್ಟಿ ಏನ್ ಹೇಳ್ಬೇಕಾಗಿದೆ ಹೇಳಿದೆ, ಅದಕ್ಕೆ ನಾನೇನು ಉತ್ತರ ಕೊಡ್ಬೇಕಾಗಿದೆ ಕೊಟ್ಟಿದ್ದೀನಿ. ನನಗೆ ಈ ಸದ್ಯಕ್ಕೆ ನನಗೆ ಅಸಮಾಧಾನ ಆಗಿದೆ ಹಾಗೂ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ನಾನು ತಟಸ್ಥ ಉಳಿಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಮುಂದೆ ನನ್ನ ಬೆಂಬಲಿಗರ ಒಂದು ಸಭೆ ಕರೆದ್ಬಿಟ್ಟು ಮುಂದಿನ ತೀರ್ಮಾನವನ್ನು ಮುಂದಿನ ದಿನದಲ್ಲಿ ಮಾಡ್ತೀನಿ.
ಓಕೆ ಮೇಡಮ್, ನೀವು ನಿನ್ನೆ ಸಭೆ ನಂತರ ಕೂಡ ಕಣ್ಣೀರು ಹಾಕಿದ್ರಿ. ಸೊ ಏನಾಯ್ತು ಸಭೆಯಲ್ಲಿ ಆಕ್ಚುಲ್ ಆಗಿ ಅಂತ ನಿನ್ನೆ ಸಭೆಯಲ್ಲಿ?
ಇಲ್ಲ, ನಾನು ಜಿಲ್ಲೆಯಲ್ಲಿ ಏನು ಕೆಲಸ ಮಾಡಿಲ್ಲ ಅಂತಂದಾಗ ನನಗೆ ತುಂಬಾ ಬೇಜಾರಾಯ್ತು.
ಹ್ಮ್
ನನ್ನ ಜಿಲ್ಲೆ ಜನರಿಗೆ ಗೊತ್ತು ನಾನು ಏನ್ ಕೆಲಸ ಮಾಡಿದೀನಿ. ಈ ಬಿದ್ದು 5 ವರ್ಷದಲ್ಲಿ ಪಾರ್ಟಿ ಸಂಘಟನೆ ಆಗಿರ್ಬೋದು, ಎಲ್ಲಾ ಕಡೆ ಓಡಾಡ್ಕೊಂಡು ನಾನು ಬೆಳಗ್ಗೆ ಮನೆ ಬಿಟ್ರೆ ರಾತ್ರಿ ಸೇರೋದು ಮನೆಗೆ 1:30-2 ಗಂಟೆಗೆ. ಅಷ್ಟು ನಾನು ಎಲ್ಲಾ ಕಾರ್ಯಕ್ರಮಗಳಾಗಿರ್ಬೋದು, ಸಂಘಟನೆ ವಿಷಯವಾಗಿರ್ಬೋದು, ಎಲ್ಲಾ ಕೆಲಸ ಮಾಡಿರೋದು ನಾನು ಜಿಲ್ಲೆ ಜನರು ನೋಡಿದ್ದಾರೆ. ಇವತ್ತು ನನಗೆ ಇವತ್ತಿಗೂ ಕೂಡ ನಾನು ಹೈಕಮಾಂಡ್ ಅಂದ್ರೆ ನನ್ನ ಜಿಲ್ಲೆ ಜನರು ಅಂತೇಳಿ ನಾನು ಭಾವಿಸ್ತೀನಿ.
ಇವತ್ತು ಜಿಲ್ಲೆ ಜನರಿಗೆ ಗೊತ್ತು ನಾನು ಏನ್ ಮಾಡಿದೀನಿ ಅಂತೇಳಿ. ನೀನ್ ಕೆಲ್ಸನೇ ಮಾಡಿಲ್ಲ, ನಿನ್ ಹೆಸರೇ ಇಲ್ಲಮ್ಮ ಜಿಲ್ಲೆಯಲ್ಲಿ, ಸಂಯುಕ್ತ ಪಾಟೀಲ್ ಹೆಸರಿದೆ ಅಂತ ಅಂದಾಗ ನನಗೆ ತುಂಬಾ ನೋವಾಯ್ತು. ಅವರು ಕೂಡ ಚುನಾವಣೆಗೆ ನಿಲ್ಬೇಕು ಅಂತ ಅನ್ಕೊಂಡಾಗ ನಮಗೊಂದ್ ಮಾತು ತಿಳಿಸ್ಬೇಕಿತ್ತಲ್ಲ. ಅದೇ ಒಂದು ಸೇಮ್ ಕಮ್ಯುನಿಟಿಯರಾಗಿ ಈಗ ಒಬ್ಳು ನಮ್ಮ ಒಂದು ಸಮುದಾಯದ ಹೆಣ್ಣುಮಗಳು ಅಲ್ಲಿ ಸೋತಿದ್ದಾಳೆ ಕಳೆದ ಬಾರಿ, ಈ ಬಾರಿ ಪ್ರಯತ್ನ ಮಾಡ್ತಾ ಇದ್ದಾಳೆ, ಬಿದ್ದ 5 ವರ್ಷದಿಂದನೂ ಕೆಲಸ ಮಾಡ್ತಾ ಇದ್ದಾರೆ. ಅವರೇ ಎಷ್ಟೋ ಸರಿ ಕೇಳಿದಾರೆ ಹೆಂಗ್ ನಡೀತಾ ಇದೆ, ಈಗಿರುವಂತ ಕ್ಯಾಂಡಿಡೇಟೇ ಕೇಳಿದಾರೆ ಹೆಂಗ್ ನಡೀತಾ ಇದೆ ಅಕ್ಕ ವರ್ಕು ಅಂತ. ಹಂಗಾದ್ರೂ ಕೂಡ ಇವತ್ತು ಇನ್ನೊಬ್ರನ್ನ ಸರ್ಸ್ಬಿಟ್ಟು ಬಂದು ನಿಂತ್ಕೊಳೋದು ಇದು ಎಷ್ಟು ನ್ಯಾಯಯುತ ಅಂತ ಹೇಳಿ ಕೇಳೋದಕ್ಕೆ ಬಯಸ್ತೀನಿ. ಇದು ಅನ್ಯಾಯ, ತುಂಬಾ ಅನ್ಯಾಯ ಆಗಿದೆ ನನಗೆ.
ಹ್ಮ್
ಇವತ್ತು ನನ್ನ ಜಿಲ್ಲೆ ಜನರು ನನ್ನ ಜೊತೆಗಿದ್ದಾರೆ ಅಂತ ಹೇಳಿ ಭಾವಿಸ್ತೀನಿ.
ಓಕೆ
ಇದಕ್ಕೆಲ್ಲ ನನ್ನ ಜಿಲ್ಲೆ ಜನರ ಉತ್ತರ ಕೊಡ್ತಾರೆ, ನಾನೇನು ಉತ್ತರ ಕೊಡೋ ಅಗತ್ಯ ಇಲ್ಲ. ಈಗ ಸದ್ಯಕ್ಕೆ ನಾನು ತಟಸ್ಥ ಉಳಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ.
ಓಕೆ
ಪಾರ್ಟಿ ಸಂಘಟನೆ ಎಲ್ಲ ಸಾಕಷ್ಟು ಮಾಡಿದ್ದೀನಿ ಈ ಒಂದು ಸಮಯದಲ್ಲಿ.
ಮೇಡಮ್. ಹ್ಮ್
ಆ ಒಂದು ನಿಟ್ಟಿನಲ್ಲೇ ನಾನು ಜನರಲ್ ಸೆಕ್ರೆಟರಿಗಾಗಿರ್ಬೋದು, ಮಹಿಳಾ ಉಪಾಧ್ಯಕ್ಷರಿಗಾಗಿರ್ಬೋದು ರಾಜೀನಾಮೆ ಕೊಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ತಟಸ್ಥಾಗಿ ಉಳಿಬೇಕು. ಪಾರ್ಟಿ ಇವತ್ತು ದುಡ್ದಿದ್ದನ್ನ ಕನ್ಸಿಡರ್ ಮಾಡಿಲ್ಲ ಅಂದ್ರೆ ಏನಕ್ಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ನ್ಯೂಟ್ರಲ್ ಉಳಿಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ.
ಓಕೆ ಮೇಡಮ್, ಈಗ ಕಾರ್ಯಕರ್ತರು ಹಾಗೆ ಬೆಂಬಲಿಗರ ಸಭೆನ ಯಾವಾಗ ಮಾಡ್ತೀರಿ ಏನು ಅಂತ?
ಈಗ ನೋಡಿ, ಸ್ವಲ್ಪ ಸಮಯ ಬೇಕು ನನಗೆ.
ಹ್ಮ್
ತುಂಬಾ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ನಾನು 5 ವರ್ಷ ಮನೆ ಮಕ್ಳು ನನ್ನ ಮಕ್ಳು ಚಿಕ್ಕೋರಿದ್ರು ಕೂಡ ಅವರನ್ನ ಬಿಟ್ಟು ಮಕ್ಳ ಕಡೆ ಗಮನ ಕೊಟ್ಟಿಲ್ಲ, ಮನೆ ಆಗಿರ್ಬೋದು ಎಲ್ಲವನ್ನ ಬಿಟ್ಟು ಇವತ್ತು ಸಂಘಟನೆ ಮಾಡಿದ್ದೆ. ಯಾರಿಗೂ ಗೊತ್ತಿರ್ಲಿಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಬಿಡುತ್ತೋ. ನಾನು ಬಂದಿಲ್ಲ ಅಂದ್ರೂ ನಾನು ನಿಲ್ತೀನಿ ಅಂತ ಹೇಳಿದ್ದೆ. ಇವತ್ತು 5 ಜನ ಶಾಸಕರು ಆಗಿದ್ದಾರೆ, ಸರ್ಕಾರ ಬಂದಿದೆ ಅಂತೇಳಿ ನಾನ್ ನೀನ್ ಅಂತೇಳಿ ಬಂದ್ ನಿಂತ್ಕೊಂಡು ಮುಂದೆಲ್ಲೋ ಮಹಿಳಾ ಕೋಟ ಆಗುತ್ತೆ ಅನ್ನುವಂತ ಒಂದು ಆಸೆಯಲ್ಲಿ ಬಂದ್ ನಿಂತ್ಕೊಂಡು ಇವತ್ತು ಇನ್ನೊಬ್ರು ಜೀವನ ಹಾಳು ಮಾಡಿ ತಮ್ಮ ಜೀವನವನ್ನ ಕಟ್ಕೊಳೋ ಅಂತದನ್ನ ಇವತ್ತು ಎಲ್ಲಾ ಜನ, ರಾಜ್ಯದ ಜನ ಇದನ್ನೆಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ, ಜಿಲ್ಲೆ ಜನರು ವೀಕ್ಷಿಸ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಜಿಲ್ಲೆ ಜನರೇ ನಿರ್ಧಾರಕರು.
ಹ್ಮ್
ಇವತ್ತು ಯಾವ್ದಾದ್ರ ಮೇಲೆ ಚುನಾವಣೆ ನಡೆಯೋದಾಗಿದ್ರೆ ಯಾರ್ಯಾರೋ ಏನಾರೋ ಆಗೋಗ್ತಿದ್ರು. ಇವತ್ತು ಜಿಲ್ಲೆ ಜನರು ಇದಕ್ಕೆ ಏನು ಉತ್ತರ ಕೊಡ್ತಾರೆ ನೋಡೋಣ. ನಾನು ಯಾವ್ದಕ್ಕೂ ಉತ್ತರ ಕೂಡ ಅಗತ್ಯ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ.
ಓಕೆ ಓಕೆ ಮೇಡಮ್, ಈಗ ನೀವು ತಟಸ್ಥರಾಗಿರ್ತೀನಿ ಅಂತ ಹೇಳ್ತಿದ್ದೀರಿ, ಬಟ್ ಜಿಲ್ಲೆಯ ಜನ ನೀವೇ ನಿಂತ್ಕೊಳ್ಬೇಕು, ನೀವು ಪಕ್ಷೇತರವಾಗಿ ನಿಂತರು ನಾವು ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಕೂಡ ಒತ್ತಡವನ್ನ ಹಾಕ್ತಾ ಇದ್ದಾರೆ. ನೀವು ತಟಸ್ಥರಾಗ್ಬಿಟ್ರೆ ನಿಮ್ಮ ಕಾರ್ಯಕರ್ತರಿಗೆ, ಬೆಂಬಲಿಗರಿಗೆ ಏನು ಉತ್ತರ ಕೊಡ್ತೀರಿ ಅಂತ?
ಅದಕ್ಕೇನೆ ಇವತ್ತು ನಾನು ಈ ಸದ್ಯದ ಮಟ್ಟಿಗೆ ನನಗೆ ನೋವಾಗಿದೆ, ನಾನು ತಟಸ್ಥಾಗಿ ಉಳಿತೀನಿ.
ಹಾ
ಮುಂದಿನ ದಿನಮಾನದಲ್ಲಿ ಅವ್ರದ್ದೆಲ್ಲ ಒಂದು ಮೀಟಿಂಗ್ ಅನ್ನ ಕರೆದು ಅವ್ರು ಏನು ವಿಚಾರ ಮಾಡಿದ್ದಾರೆ, ಅವ್ರ ಏನು ವಿಚಾರಗಳು ಅವನ್ನೆಲ್ಲ ಕೇಳ್ಕೊತೀನಿ.
ಹ್ಮ್ ಹ್ಮ್
ಕೇಳ್ಕೊಂಡು ಮುಂದಿನ ಒಂದು ನಿರ್ಧಾರವನ್ನ ಮಾಡ್ತೀನಿ. ಕೆಲವೊಂದು ಮಾಧ್ಯಮದಲ್ಲಿ, ಕೆಲವೊಂದು ಪೇಪರಲ್ಲಿ ನನಗೆ ಏನೋ ಬೇರೆ ಬೇರೆ ಹುದ್ದೆಗಳನ್ನ ಕೊಟ್ಟಿದ್ದಾರೆ, ಕೊಡ್ತೀನಿ ಅಂತ ಆಶ್ವಾಸನೆಯನ್ನ ನೀಡಿದ್ದಾರೆ. ನಾನು ಅಸಮಾಧಾನಗೊಂಡಿಲ್ಲ, ಶಮನಗೊಳ್ತು ಅಂತ ಹೇಳಿ ಕೊಟ್ಟಿದ್ದಾರೆ. ಅದೆಲ್ಲ ತಪ್ಪು ಮಾಹಿತಿ.
ಹ್ಮ್
ನನಗೆ ಯಾವುದೇ ಆದಂತ ಆಶ್ವಾಸನೆಯನ್ನು ಕೊಟ್ಟಿಲ್ಲ, ನಂಗೆ ಯಾವುದೇ ಆದಂತ ಹುದ್ದೆನೂ ಕೊಟ್ಟಿಲ್ಲ.
ಓಕೆ
ಅದನ್ನ ತಪ್ಪು ಮಾಧ್ಯಮದಲ್ಲಿ ಬಿಂಬಿಸ್ಬೇಡಿ ಅಂತೇಳಿ ನಾನು ಕೇಳೋದಕ್ಕೆ ಬಯಸ್ತೀನಿ.
ಓಕೆ
ಯಾಕಂದ್ರೆ ಈಗ ಒಬ್ಬ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ, ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತಂದ್ರೆ ಅದನ್ನ ಮಾಹಿತಿ ಕರೆಕ್ಟಾಗಿ ತಿಳ್ಕೊಂಡು ಹಾಕಿ. ಸುಮ್ಮನೆ ನೀವು ಹಾಕೋದ್ರಿಂದ ಈಗ ಅದು ಇದು ಆಗೋದ್ ಬೇಡ ಅಂತ ಆ ನಿಟ್ಟಿನಲ್ಲಿ ನಿನ್ನೆ ಯಾವುದೇ ಆದಂತ ಒಂದು ನನಗೆ ಸ್ಥಾನಮಾನಗಳ ಬಗ್ಗೆ ಭರವಸೆ ಆಗಿರ್ಬೋದು, ಇನ್ಯಾವುದೋ ಇದ್ರ ಬಗ್ಗೆ ಆಗಿರ್ಬೋದು, ಯಾವುದೋ ನೀಡಿಲ್ಲ.
ಹ್ಮ್ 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 ಹ್ಮ್
ನನ್ನ ಮನಸ್ಸು ಇವತ್ತು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಈ ಚುನಾವಣೆಯಿಂದ ನಾನು ದೂರ ಉಳಿತೀನಿ ಅಂತ ಹೇಳಿದ್ದೀನಿ.
ಹ್ಮ್ ಒಟ್ನಲ್ಲಿ ನೀವೀಗ ಪ್ರಚಾರಕ್ಕಂತೂ ಹೋಗೋದಿಲ್ಲ ಯಾವುದೇ ಕಾರಣಕ್ಕೂ ಸಂಯುಕ್ತ ಪಾಟೀಲ್ ಅವ್ರ ಪರವಾಗಿ.
ನಾನು ಈಗ ಸದ್ಯಕ್ಕೆ ಹೋಗಲ್ಲ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ.
ಹ್ಮ್
ಇವತ್ತು ನನ್ನ ಜಿಲ್ಲೆಯ ಜನರು ಇವತ್ತು ಏನು ಕನ್ಸನ್ನ ಇಟ್ಕೊಂಡಿದ್ರೋ ಅದು ಕನ್ಸೆಲ್ಲ ಒಡೆದಿದೆ.
ಹ್ಮ್
ಇವತ್ತು ಆ ಒಂದು ನಿಟ್ಟಿನಲ್ಲಿ ಈ ಸದ್ಯದ ಮಟ್ಟಿಗೆ ನಾನು ತಟಸ್ಥಾಗಿ ಉಳಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ.
ಓಕೆ ಮೇಡಮ್, ನೀವೇ ಈಗ ಹೇಳ್ತಾ ಇದ್ರಿ ನನ್ಗೆ ಯಾವುದೇ ಆಫರ್ ಕೂಡ ಬಂದಿಲ್ಲ, ಹಾಗಾಗಿ ನನ್ನ ಮುನಿಸು ಸದ್ಯಕ್ಕೆ ಶಮನ ಕೂಡ ಆಗೋದಿಲ್ಲ, ನಾನು ತಟಸ್ಥವಾಗಿ ಉಳ್ಕೊಳ್ತೀನಿ ಅಂತ ಹೇಳಿ. ಒಂದ್ ವೇಳೆ ಏನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ನಿಂದ ಒಳ್ಳೊಳ್ಳೆ ಆಫರ್ಗಳು ಬಂತು, ಒಳ್ಳೆ ಸ್ಥಾನಮಾನ ಸಿಗುತ್ತೆ ಅನ್ನೋದಾದ್ರೆ ಮುನಿಸು ಶಮನ ಆಗತ್ತಾ?
ನೋಡಿ, ಇವತ್ತು ಇದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ಹೇಳಿ ಹೇಳಿದ್ದೀನಿ. ನಾನು ಇನ್ನೂ ಹೆಚ್ಚು ಏನು ಮಾತಾಡೋದಕ್ಕೆ ಬಯಸಲ್ಲ.
ಓಕೆ
ಮುಂದಿನ ದಿನಮಾನದಲ್ಲಿ ಕಾಲನ ಉತ್ತರ ಕೊಡುತ್ತೆ, ಮುಂದೆ ನೋಡೋಣ.
ಓಕೆ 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 ಧನ್ಯವಾದಗಳು ಮೇಡಮ್ ಇಷ್ಟೊತ್ತು BTV ಜೊತೆ ಮಾತನಾಡಿದ್ದಕ್ಕೆ.